ಅವಳಮ್ಮ ಅವಳಿಗಾಗಿ ಕಾಯುತ್ತಿರುತ್ತಾರೆ. ಹಾಗಾಗಿ ಅವಳು ಸಮಯ ಹೋಗಬಹುದೆಂದು ಸುಮ್ಮನೆ ಡ್ರಾಪ್ ತೆಗೆದುಕೊಳ್ಳಲು ನಿರ್ಧರಿಸುತ್ತಾಳೆ. ಏಕೆಂದರೆ ಪ್ರಾಂಶುಪಾಲರ ಮನೆಯ ಕಾರ್ಯಕ್ರಮದ ಬಗ್ಗೆ ಅವಳು ಮರೆತು ಹೋಗಿ ಅವಳಮ್ಮ ಬೆಳಗ್ಗೆ ಸ್ನಾನ ಮಾಡುತ್ತಿರುವಾಗ ಏನನ್ನೂ ತಿನ್ನದೆ ಕಾಲೇಜಿನಲ್ಲಿ ಪರೀಕ್ಷೆಯ ರಿವಿಷನ್ ಕ್ಲಾಸಸ್ ಇರುವುದರಿಂದ ಬೇಗ ಹೋಗಬೇಕು ಎನ್ನುತ್ತಾ ಅವಸರ ಅವಸರವಸರವಾಗಿ ಅಮ್ಮನಿಗೆ ಸರಿಯಾಗಿ ಮುಖ ಕೂಡ ತೋರಿಸದೆ ಕಾಲೇಜಿಗೆ ಹೋಗಿರುತ್ತಾಳೆ. ಆ ಪುಂಡ ಪೊರಕಿಗಳು ತಮ್ಮ ಎಲ್ಲ ಸ್ನೇಹಿತರನ್ನು, ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳನ್ನು ಬಸ್ ನಿಲ್ದಾಣದಲ್ಲಿ ಇಳಿದುಕೊಳ್ಳಲು ಹೇಳಿ ಸಮಯ ಮೀರುತ್ತಿರುವುದರಿಂದ ಸುರಭಿಗೆ ಮಾತ್ರ ಮನೆಗೆ ಕರೆದುಕೊಂಡು ಹೋಗುತ್ತಿರುವುದಾಗಿ ಹೇಳುತ್ತಾರೆ. ಆಗ ಅವಳಿಗೆ ಭಯ ಶುರುವಾಗಿ ಅವಳ ಸ್ನೇಹಿತರಲ್ಲಿ ಕಿರುಚಾಡುತ್ತಾ ಕೇಳಿಕೊಳ್ಳುತ್ತಾಳೆ, ಗೋಗರೆಯುತ್ತಾ ಸಹಾಯ ಮಾಡಲು ಬೇಡಿಕೊಳ್ಳುತ್ತಾಳೆ. ಒಬ್ಬ ಮಾತ್ರ ಮುಂದೆ ಬಂದು, ಒಬ್ಬ ಚಿಕ್ಕ ವಯಸ್ಸಿನ ಫಸ್ಟ್ ಇಯರ್ ಹುಡುಗ ಮುಂದೆ ಬಂದು ಅವಳಿಗೆ ಸಹಾಯ ಮಾಡಲು ಬಂದಾಗ ಹುಡುಗನನ್ನು ಕೋಲಲ್ಲಿ ಸಾಯುವಂತೆ ಬಡಿಯುತ್ತಾರೆ ಮತ್ತು ಸುರಭಿಯ ಕೈ ಕಾಲುಗಳನ್ನು ಕಟ್ಟಿ ಅವಳ ಬಾಯಿಗೆ ಬಟ್ಟೆಯನ್ನು ತುರುಕಿ ಜೀಪನ್ನು ದೂರದ ನಿರ್ಜನ ಪ್ರದೇಶದವರೆಗೆ ಓಡಿಸಿಕೊಂಡು ಹೋಗಿ ಅವಳನ್ನು ಚಿತ್ರ ವಿಚಿತ್ರವಾಗಿ.